ನಮಸ್ತೆ ಸರ್.
ನಮಸ್ತೆ ತಾಯಿ, ಎಲ್ಲಿಂದ ಫೋನ್ ಮಾಡ್ತಿರೋದು?
ಊರು ಹೆಸರು ಬೇಡ ಸರ್.
ಊರು ಹೆಸರು ಬೇಡ. ಸರಿ ಆಯಿತು.
ನಿಮ್ ಜೊತೆ ಮಾತಾಡೋದು ತುಂಬಾ ಖುಷಿ ಆಯ್ತು ಸರ್.
ಅಯ್ಯೋ, ಯಾಕೆ ಯಾಕೆ ಅಷ್ಟೊಂದು ಖುಷಿ?
ನಾನ್ 1.5 ವರ್ಷದಿಂದ ನಿಮ್ ವಿಡಿಯೋಸ್ ನೋಡ್ತಾ ಇದ್ದೀನಿ ಸರ್.
ಹೌದಾ, 1.5 ವರ್ಷ. ಸರಿ ಆಯಿತು.
ಆದ್ರೆ
ಏನು ಮಾಡ್ಕೊಂಡಿರೋದವ?
ಏನಿಲ್ಲ ಸರ್, ಮನೆಯಲ್ಲೇ ಇರ್ತೀನಿ.
ಮನೆಯಲ್ಲೇ ಇರ್ತೀರ? ಕಾರ್ಯಕ್ರಮ ಹಾಗೆ ಸಿಕ್ಕಿದ್ದೆ?
ಹಾ,
ಯಾರಾದರೂ ಹೇಳಿದ್ದ?
ಹೇಳಿದ್ದೆಲ್ಲ ಸರ್, ಹಾಗೆ ಸಿಕ್ಕಿದ್ದು.
ಹಾಗೆ ಸಿಕ್ಕಿದ್ದು.
ಹಾ
ಸರಿ ತಾಯಿ, ಏನಾದರೂ ಹಂಚ್ಕೊಳ್ಳೋದಿದೆಯಾ?
ನೀವ್ ಹೇಗಿದ್ದೀರಾ ಸರ್?
ಭಾಳ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ.
ಸರಿ ಆಯಿತು, ಸ್ವಲ್ಪ ಜೋರ ಮಾತಾಡಬೇಕು.
ಹಾ ಸರ್.
ಒಳ್ಳೆಯದು, ಹೇಳವ.
ಹಾ ಸರ್, ನಂಗೆ ಹೇಗ್ ಮಾತಾಡ್ಬೇಕಂತ ನನ್ಗೆ ಗೊತ್ತಾಗ್ತಾ ಇಲ್ಲ.
ಗೊತ್ತು ಮಾಡ್ಕೊಂಡು ಆಮೇಲೆ ಫೋನ್ ಮಾಡ್ತೀರಾ?
ಇಲ್ಲ ಸರ್.
ಆಮೇಲೆ ಅಂದರೆ ಇನ್ನೊಂದು ವರ್ಷ ಆಗ್ಬೋದು, ಗೊತ್ತಿಲ್ಲ.
ತುಂಬಾ ಹೇಳ್ಕೋದಿದೆ ಸರ್, ಆದ್ರೆ ಈಗ ಸ್ವಲ್ಪನೇ ಹೇಳ್ಕೊತೀನಿ.
ಇರಲಿ ಇರಲಿ ಇರಲಿ, ತೊಂದರೆ ಇಲ್ಲ.
ಹ್ಮ್
ಮನ್ಸಾರೆ ಮಾತಾಡವ. ಅಷ್ಟು ನಂಬಿಕೆ ಇಟ್ಟು ಫೋನ್ ಮಾಡಿದೀಯ. ನಿನ್ನ ಮನಸ್ಸಲ್ಲಿ ಏನೂ ಗೊಂದಲ ಉಳಿಬಾರ್ದು, ಏನೂ ನೋವು ಉಳಿಬಾರ್ದು. ಈ ಕರೆ ಮಾಡಿದ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ, ಅಂತಿಮವಾಗಿ ಅವ್ರ ಉದ್ದೇಶ ಏನಂದರೆ, ಯಾಕಂದರೆ ದುಃಖಕ್ಕೆ ಎಲ್ರಿಗೂ ನಮ್ಮದೇ ಆದ ಕಾರಣಗಳಿದ್ದಾವೆ, ಹೌದಲ್ಲ?
ಹ್ಮ್ ಹ್ಮ್ ಹಾ
ಆದರೆ ಅದನ್ನು ಇನ್ನೊಂದು ದೃಷ್ಟಿಕೋನದಲ್ಲಿ ನೋಡಿದಾಗ ಅದು ನಮಗಾದ ನಷ್ಟವಲ್ಲ, ಅಥವಾ ಭಗವಂತ ನಮಗೆ ಮಾಡಿದ ಮೋಸ ಏನಲ್ಲ.
ಹಾ
ಅದಂಗಾಗಿದ್ದಕ್ಕೆ ಭವಿಷ್ಯದಲ್ಲಿ ನಿಮ್ಮ ಬದುಕು ಚೆನ್ನಾಗಿರೋದು. ಈಗ ಯಾರೋ ಒಂದಷ್ಟು ಕೆಟ್ಟ ಫ್ರೆಂಡ್ಸ್ನ ಭಗವಂತ ಯಾವುದೋ ಕಾರಣಕ್ಕೆ ದೂರ ಮಾಡಿಬಿಟ್ಟ ಅಂದಾಗ ನಮಗೆ ಅವ್ರ ಜೊತೆ ಇದ್ದ ಬಾಂಧವ್ಯಕ್ಕೋಸ್ಕರ ನಮಗೆ ಅಳು ಬರ್ಬೋದು, ಅಯ್ಯೋ ದೂರ ಮಾಡಿಬಿಟ್ರಲ್ಲ ಅಥವಾ ದೂರ ಆದ್ರಲ್ಲ ಅಂತ.
ಹ್ಮ್
ಆದರೆ ನಿನ್ನ ನಾಳೆಯ ಉತ್ತಮ ಜೀವನಕ್ಕೋಸ್ಕರ ಎಂದು ಕೆಲವರನ್ನು ದೂರ ಮಾಡುವುದು ಅಂದರೆ ನಿನಗೆ ಏನು ಬೇಕು ಅಂತ ಭಗವಂತನಿಗೆ ಗೊತ್ತು.
ಹ್ಮ್
ಬಟ್ ನಾವು ಅಂದ್ಕೊಂಡಿದ್ನೆಲ್ಲ ಭಗವಂತ ತಥಾಸ್ತು ಅಂತ ಹೇಳಲಿಕ್ಕಲ್ಲ. ಹಂಗಂತ ಹೋದರೆ ಈ ಜಗತ್ತು ಉಳಿಯೋಲ್ಲ.
ಹ್ಮ್ ಹ್ಮ್ ಹೌದು
ಯಾಕಂದರೆ ದೇವ್ರ ಹತ್ರ ಯಾರ್ಯಾರು ಏನೇನು ಕೇಳ್ಕೊಳ್ತಾರೆ, ಹೌದಲ್ವ?
ಹೌದು.
ದೇವ್ರು ಎಲ್ಲದಕ್ಕೂ ಸರಿ ಕಣಪ್ಪ ಸರಿ ಕಣಪ್ಪ ಅಂತ ತಥಾಸ್ತು ಅಂದ್ಬಿಟ್ಟಿದ್ರೆ, ಈಗ ಯಾರೊಬ್ಬ ದೇವ್ರ ದೇವಸ್ಥಾನ ಮುಂದಕ್ಕೆ ಹೋಗಿ, ದೇವರೇ ಅಮ್ಮ ನಮ್ಮ ಮನೆ ಪಕ್ಕದವ್ನು ಇವತ್ತು ಸತ್ತೇ ಹೋಗಲಿ, ಅವನು ನನ್ನ ಕಂಡ್ರೆ ಆಗಲ್ಲ ಅವನಿಗೆ, ಅಥವಾ ಅವನು ಬೆಳೀತಾವನೇ, ಅವನು ಇವತ್ತು ಸತ್ತೇ ಹೋಗ್ಬಿಡ್ಲಿ ಅಂತ ದೇವ್ರ ಹತ್ರ ಹಿಂಗೆ ಕೇಳ್ಕೊಳೋರು ಇರ್ತಾರೆ, ಹೌದಲ್ಲ?
ಹ್ಮ್ ಹೌದು.
ಕೇಳಿದ್ನೆಲ್ಲ ದೇವರು ಕೊಡಲ್ಲ. ಹಂಗೆ ಕೊಡಂಗಿದ್ದಿದ್ರೆ ಅಷ್ಟೇ ಕತೆ.
ಹಾ ಹೌದು ಸರ್.
ದೇವ್ರಿಗೆ ಗೊತ್ತು ನಮಗೇನು ಬೇಕು ನಮಗೇನು ಬೇಡ ಅಂತ.
ನನ್ ವಿಷಯದಲ್ಲೂ ಹಾಗೆ ಆಗಿದೆ ಸರ್.
ಅದಕ್ಕೆ ಹೇಳಿದೆ.
ಕೇಳಿ.
ಸರಿ ಆಯಿತು, ಹೇಳವ್ವ ಏನಾಯಿತು
ಈಗ ನಮ್ ತಾಯಿಯವ್ರಿಗೆ ಹುಷಾರಿಲ್ಲ ಸರ್.
ಈಗ?
ನಾನು ಈಗ ಒಂದ್ 15 ದಿವಸದಿಂದ
ಹ್ಞೂ ಹ್ಞೂ
ಆದ್ರೆ ಈಗ ನಾನು ಗಂಡನ ಮನೆಯಲ್ಲಿದ್ದೀನಿ.
ಹ್ಞೂ
ನಂಗೆ ತವ್ರ ಮನೆ ಕರಿತಾ ಇದ್ದಾರೆ ಬಾ ಅಂತ ಹೇಳಿ.
ಹ್ಞೂ
ಆದ್ರೆ ಗಂಡನ ಮನೆಯಲ್ಲಿ ಮನೆ ಕಟ್ತಾ ಇದ್ದೇವಲ್ಲ ಸರ್, ಇಲ್ಲಿ ಒಂದ್ ಸ್ವಲ್ಪ ಕೆಲಸ ಇದೆ.
ಹ್ಞೂ
ಅದಕ್ಕೆ ನಂಗೆ ಹೋಗ್ಬೇಕು ಬೇಡವಾ, ಹೋಗ್ಬೇಕು ಬೇಡವಾ ಅಂತ ಗೊಂದಲ, ಏನೋ ಒಂಥರ ಹೋಗ್ಲೋ ಬೇಡವಾ ಅಂತ ಹೇಳಿ ವಿಚಾರ ಮಾಡ್ತಾ ಇದ್ದೀನಿ.
ಅಲ್ಲಿ ನಿಮ್ಮ ತಾಯಿ ನೋಡ್ಕೊಳ್ಳೋಕೆ ಯಾರೂ ಇಲ್ವಾ?
ಅಂದ್ರೆ ಈಗ ಸದ್ಯ ನಮ್ಮ ಅಕ್ಕ ನೋಡ್ಕೋತಾ ಇದ್ದಾರೆ.
ನಿಮ್ಮ ಅಕ್ಕಂಗೆ ಮದುವೆ ಆಗಿಲ್ವಾ?
ಆದ್ರೆ ಅವ್ರು ಒಂದ್ 15.
ಅಂದರೆ ನೀವು ಗಂಡು ಮಕ್ಳು ಯಾರೂ ಇಲ್ಲ, ನೀವಿಬ್ಬರು ಹೆಣ್ಮಕ್ಳೇನಾ?
ಇಲ್ಲ, ನಮ್ಮ ಅಣ್ಣ ಇದ್ದಾರೆ.
ಅವ್ರು ನೋಡ್ಕೊಳ್ಬೇಕಲ್ಲ.
ಅವ್ರಂತಂದ್ರೆ ನಮ್ಮ ತಾಯಿಯವ್ರದ್ದು ಆಪರೇಷನ್ ಆಗಿದೆ ಸರ್.
ಹ್ಞೂ
ಅವ್ರ ಗಂಡ್ ಮಕ್ಳು ನೋಡ್ಕೊಳಕ್ ಆಗೋಲ್ಲ ಸರ್, ನಾವೇ ನೋಡ್ಕೋಬೇಕು ಹೆಣ್ಮಕ್ಳು.
ಓಕೆ, ಸೊಸೆ ಇಲ್ವಾ?
ಸೊಸೆ ಇದಾರೆ ಸರ್, ಆದ್ರೆ ಬಟ್ ಬರೋಲ್ಲ ಅವ್ರಿಗೆ.
ಹ್ಞೂ
ಅದಕ್ಕಾಗಿ ಅವರು ಪ್ರೆಗ್ನೆಂಟ್ ಇದ್ದಾರೆ ಸರ್, ಪ್ರೆಗ್ನೆಂಟ್ ಇದಾರೆ, ಅದಕ್ಕಾಗಿ ಅವರು ಬರೋದಿಲ್ಲ ಅಂತ ಹೇಳಿದ್ದಾರೆ. ನೀವೇ ನೋಡ್ಕೊರಿ ಅಂತ.
ಅಲ್ಲವಾ, ತಾಯಿ ವಿಚಾರದಲ್ಲಿ ಹೋಗ್ಬೇಕಾ ಬೇಡವಾ? ವಿಷಯ ಇರೋದು ಹೋಗಬೇಕು ಅನ್ನೋದೇ ಧರ್ಮ. ಆದರೆ ನಾ ಕೇಳಿಸ್ಕೊ, ನನಗಿಲ್ಲಿ ಗಂಡನ, ಈಗ ನೀನು ನಿನ್ನ ತಾಯಿಗೆ ಹೋಗಿ ನೋಡ್ಕೊಳ್ಳೋ ವಿಚಾರದಲ್ಲಿ ಗಂಡ ಏನು ವಿರೋಧ ಮಾಡ್ತಾರಾ?
ಹೌದು ಸರ್. ಹಾ, ಅಂದ್ರ ಅವರು ಒಂಥರ ಏನಂತಾರಂದ್ರೆ ಈಗ ಸದ್ಯ ಹೋಗು ಅಂತಾರೆ ಒಂಥರ
ಹ್ಞೂ
ಹೋಗು. ಆದ್ರೆ ಇಲ್ಲಿ ನಾವು ಮನೆ ಕಟ್ತಾ ಇದೀವಲ್ಲ ಸರ್, ಅದು ನಾನು ಹೇಳ್ಬೇಕಂತಂದ್ರೆ ಏನ್ ಮಾಡ್ಬೇಕು ಏನ್ ಬೇಡ, ನನ್ಗೆ ಯಾವ ತರ ಬೇಕು ಬೇಡ ಅಂತ ಇಲ್ಲ.
ಮನೆ ಪ್ಲ್ಯಾನು ಅಂತ ಹಾಕೋದು, ಈಗ ಮನೆಯವ್ರಿಗೆ ಒಪ್ಸಿದ್ದೀರಾ ಅವರು, ನೀವೇನು ಪ್ರತಿದಿನ ಮಣ್ಣು ತುಳಿಬೇಕಾ? ಇಲ್ಲ, ಅಲ್ಲಿದ್ದು ಕಾಫಿ ಟೀ ಮಾಡಿಕೊಡ್ಬೇಕಷ್ಟೇ, ಹೌದಲ್ವಾ?
ಹಾ ಹೌದು.
ಹೌದಲ್ವಾ?
ಹಾ ಹೌದು.
ಇಲ್ಲಾಂದ್ರೆ ನೀವು ಗಾರೆ ಕೆಲಸದವ್ರ ಜೊತೆ ನೀವು ಕೆಲಸ ಮಾಡಬೇಕಾ?
ಇಲ್ಲ ಸರ್, ಅದಲ್ಲ.
ಈಗ ನೋಡವ್ವ, ಕೇಳಿಸ್ಕೊ, ಹೌದು ನೀನು ಅಲ್ಲಿ ಏನೇ ವಿಚಾರ ಹೇಳ್ಬೋದು, ಆದರೆ ಮನೆ ಪ್ಲ್ಯಾನಿಂಗ್ ಅಂದರೆ ಅದು ಒಂದು ಸತಿ ಮಾಡ್ತಾರೆ, ಅಥವಾ ಮಧ್ಯ ಮಧ್ಯದಲ್ಲಿ ಎಲ್ಲಾದರೂ ಒಂಚೂರು ಚೇಂಜಿಂಗ್ ಇದ್ದರೆ ಮಾಡ್ತಾರೆ.
ಅಂದ್ರೆ ನಮ್ಮ ಹಾ ಹಾ
ಪ್ರತಿದಿನ ಕೂತು ಅಲ್ಲೇ ಇದ್ದು ಹೇಳಲಿಕ್ಕೇನು ಅದು ದಡ್ಡತನದಲ್ಲಿ ಕಟ್ತಾ ಇರೋ ಮನೆ ಅಲ್ಲ, ಹೌದಲ್ಲ?
ಹಾ ಹೌದು ಸರ್.
ವಾರಕ್ಕೆ ಪ್ರತಿದಿನ ಅಲ್ಲದೆ ಹೋದರೂ, ಈಗ ತವ್ರ ಮನೆ ಬಹಳ ದೂರನಾ?
ಹಾ, ದೂರ ಇದೆ ಸರ್.
ಎಷ್ಟು ದೂರ?
ಒಂದ್ ದಿನ ಹಿಡಿತಿದೆ ಸರ್ ನಾವು ಹೋಗ್ಬೇಕಂತಂದ್ರೆ ಒಂದ್ 8-10 ಅವರ್.
ಸರಿ, ಆಯಿತು. ಇಲ್ಲಿ ಹೆಣ್ಮಕ್ಳಾದವರು ಅಕ್ಕ ನೀನು ಇಬ್ಬರು ಮಾತಾಡ್ಕೊಳ್ಬೇಕು.
ಹಾ
ಅಕ್ಕ ನೀನು 3 ದಿನ ಇರು, ನಾನು 3 ದಿನ ಇರ್ತೀನಿ. ಅಂದರೆ ಈ ರೀತಿಯಲ್ಲಿ ನೀವಿಬ್ಬರು ಪರಸ್ಪರ ಮಾತಾಡಿಕೊಂಡು, ಈಗ ನಿಮ್ಮ ಗಂಡ ಒಮ್ಮೆ ಹೋಗು ಅಂತಾರೆ, ಈಗ ನೀನು ಹೇಳ್ತಾ ಇದೀಯ ಅಯ್ಯೋ ಮನೆ ಕೆಲಸ ನಡೀತಾ ಇದೆ, ತಾಯಿ ನಾಳೆ ಸಿಗಲ್ಲವಾ?
ಹಾಂ
ನಿನ್ನ ಮನೇನೂ ಮುಖ್ಯನೇ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾ ಹೌದು.
ಆದರೆ ಈ ವಿಚಾರದಲ್ಲಿ ನಾಳೆ ನೀನು ಮತ್ತೊಂದು ಮನೆ ಕಟ್ಬೋದು, ಆದರೆ ತಾಯಿ ಸೇವೆ ಮಾಡೋದು ಮತ್ತೆ ಸಿಗೋದಿಲ್ಲ, ಹೌದಲ್ಲವಾ?
ಹ್ಮ್ ಹೌದು ಸರ್.
ನಾನು ಹೇಳೋದು ನಿನ್ನ ಮನೆನೂ ನೋಡ್ಕೊ, ನೀನು ಇಲ್ಲದೆ ಹೋದರೆ ಮನೆ ನಿಲ್ಲಲ್ಲ, ನಿನ್ನ ಗಂಡ ಮುಂದುವರಿಸ್ತಾರೆ. ಹಾಗಂತ ವಾರದ 7 ದಿನ ನೀನು ತವ್ರ ಮನೆಯಲ್ಲೇ ಇರು ಅಂತ ಹೇಳ್ತಾ ಇಲ್ಲ.
ಹಾಂ
ನೀನು ಅಕ್ಕ ನೀನು ಮಾತಾಡ್ಕೊಳ್ಳಿ ಅಲ್ಲಿ 3 ದಿನ.
ಹಾಂ
ಏನು ಈಗ ಅವ್ರು ಇರ್ತಾರೋ ಸಾಯ್ತಾರೋ ಗೊತ್ತಿಲ್ಲ. ಈಗ ನಾನು ಬದುಕಲಿ, ನಿಮ್ಮ ಕಣ್ಣು ಮುಂದೆ ಚೆನ್ನಾಗಿರಲಿ.
ಹಾಂ
ಆದರೆ ನಾನು ಹೇಳೋದು ಈಗ ಇವೆರಡರಲ್ಲಿ ಯಾವುದು ಅತಿ ಮುಖ್ಯ ಅಂತ ಅನಿಸಿದಾಗ ತಾಯಿನೇ ಹೌದಲ್ಲವ?
ಹಾಂ
ಅದು ನಿಸ್ಸಂದೇಹವಾಗಿ, ಅಲ್ಲೇನು ಬೇರೆ ಕಾರಣ ಇಲ್ಲ.
ಹೌದು ಸರ್, ತಾಯಿನೇ ಮುಖ್ಯ.
ನಾನು ಹೇಳೋದು ವಾರದಲ್ಲಿ 7 ದಿನ ಅಲ್ಲದೆ ಹೋದರೂ ನಿನ್ಗೆ ಯಾವಾಗ ಯಾವಾಗ ಸಾಧ್ಯ?
ಹಾಂ
ಯಾಕಂದರೆ ಇದೊಂದು ಪರಿಸ್ಥಿತಿ, ತಾಯಿ ಬೇಗ ರಿಕವರ್ ಆದರು ಅಂದರೆ ಆಮೇಲೆ ಹೋಗೋ ಪರಿಸ್ಥಿತಿ ಏನಿರಲ್ಲ.
ಹಾಂ
ಇಲ್ಲ ನಿನ್ನ ತಾಯಿನ ಇಲ್ಲಿಗೆ ತಂದು ನೀನು ನೋಡ್ಕೊಳ್ಳೋದಾದರೆ ನೋಡ್ಕೊಳ್ಳಿ, ಇಲ್ಲ ನಿನ್ನ ಅಕ್ಕನ ಮನೆಗೆ ಕಳಿಸೋದಾದರೆ ಕಳಿಸಿ.
ಹಾಂ
ಯಾವುದೋ ಒಂದು ರೀತಿಯಲ್ಲಿ ನಿನ್ನ ತಾಯಿಗೆ ಈಗ ಸೊಸೆ ಆ ರೀತಿ ಆಗಿದ್ದಾಳೆ, ಗಂಡಸಾದವನು ನೋಡ್ಕೊಳ್ಳೋಕ್ಕಾಗಲ್ಲ, ಹೆಣ್ಣು ಮಕ್ಕಳೇ ಬೇಕು ಅಂದಾಗ, ಅಂದರೆ ಈ ಈ ವಿಚಾರಗಳೆಲ್ಲ ಇದ್ದಾವಲ್ಲವ, ಇವು ಅಷ್ಟು ಬೇಗ ಎಲ್ರಿಗೂ ಆ ಭಾಗ್ಯ ಸಿಗಲ್ಲ.
ಹಾಂ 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 ಹಾಂ
ನಾನು ಹೇಳೋದು ನಿನಗೂ ಒಂದಿವ್ಸ ವಯಸ್ಸಾಗುತ್ತೆ, ಎಂಥ ದೊಡ್ಡ ಮನೆ ಕಟ್ಟಿದ್ರು ಅಂತಿಮವಾಗಿ ನಮ್ಮ ಜಾಗ ಎಲ್ಲೋ ಮೂಲೆಯಲ್ಲಿ ವಯಸ್ಸಾದ ಮೇಲೆ, ಹೌದಲ್ಲ?
ಹ್ಞೂ ಹ್ಞೂ ಹೌದು ಸರ್.
ಈಗ ನಿನ್ನ ತಾಯಿ ಆ ಜಾಗದಲ್ಲಿದ್ದಾರೆ, ಯೋಚನೆ ಮಾಡು.
ಹಾಂ ಹಾಂ
ಆ ತಾಯಿ ಮಲಗಿರೋ ಮಂಚ ಇದೆಯಲ್ಲ ಅಥವಾ ಆ ಜಾಗ ಇದೆಯಲ್ಲ, ತಾಯಿ ಸಾಯ್ತಾರೆ, ತಾಯಿನ ಮರಿತೀರಾ, ಆ ಮಂಚ ಆ ಜಾಗ ಅಲ್ಲೇ ಇರುತ್ತೆ.
ಹಾಂ ಹಾಂ
ಏನಂದರೆ ತಾಯಿ ಇರಲ್ಲ, ಆ ಜಾಗಕ್ಕೆ ನಾವು ಹೋಗಿರ್ತೀವಿ ಅಷ್ಟೇ,
ಹ್ಞೂ ಹೌದು ಹೌದು.
ಹೌದಲ್ಲ? ಇವತ್ತು ನೀನು ಕಟ್ತಾ ಇರೋ ಮನೆ ಇದೆಯಲ್ಲವಾ, ಇವತ್ತು ನಗ್ನಗ್ತಾ ಓಡಾಡಿಕೊಂಡು ಚೆನ್ನಾಗಿ ಕಟ್ತಾ ಇದೀಯ, ಇನ್ನೊಂದು 30-20 ವರ್ಷ ಹೋದ್ಮೇಲೆ ಮನೆನೂ ಹಾಗೇ ಇರುತ್ತೆ.
ಹ್ಞೂ ಹ್ಞೂ
ಆದರೆ ನೀನು ಇಷ್ಟು ಲವಲವಿಕೆಯಿಂದ ಇರಲಿಕ್ಕಾಗಲ್ಲ, ಯಾಕಂದರೆ ದೇಹಕ್ಕೆ ಮುಪ್ಪಾಗಲೇಬೇಕಲ್ಲ.
ಹ್ಞೂ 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 ಹ್ಞೂ
ತಾಯಿ ವಿಚಾರದಲ್ಲಿ, ಅಣ್ಣನ ವಿಚಾರದಲ್ಲಿ, ತವ್ರ ಮನೆ ವಿಚಾರದಲ್ಲಿ ಸಾವಿರ ಮನಸ್ತಾಪಗಳಿರಲಿ, ಆದರೆ ರೋಗ ರುಜಿನಗಳು, ಸೂತಕದ ವಾತಾವರಣಗಳು, ಕಷ್ಟದ ದಿನಗಳು ಅಂತ ಬಂದಾಗ ನಾವು ಯಾವುದೇ ಮನಸ್ತಾಪ, ಹಳೆಯ ವಿಚಾರಗಳನ್ನು ನೋಡಬಾರ್ದಂತೆ.
ಹಾಂ
ಹಾಗಾಗಿ ಇಲ್ಲಿ ಬೇರೆ ಯಾವುದೂ ಇಲ್ಲವ. ನಿನ್ನ ಗಂಡ ಹೇಳಲಿ ಬಿಡಲಿ, ನಿನ್ನ ತಾಯಿಯನ್ನು ಈ ಸಮಯದಲ್ಲಿ ವಾರಕ್ಕೊಂದಿನನೋ 2 ದಿನನೋ, ಯಾಕಂದರೆ ಈ ಸಮಯದಲ್ಲಿ ಅಯ್ಯೋ ದೊಡ್ಡವಳು ಬಂದ್ಲು, ಚಿಕ್ಕೋಳು ಯಾಕೋ ಹಿಂಗೆ ಮನೆ ಕಾರಣ ಹೇಳ್ಕೊಂಡು, ಅಂದರೆ ಆಕೆಗೆ ಆಪ್ರೇಷನ್ ಆಗಿರೋ ನೋವು ಒಂದು ಕಡೆ ಆದರೆ, ಇಲ್ಲಿ ಮಗಳು ಬಂದು ಯಾಕೋ ನೋಡಲಿಲ್ಲ ಅನ್ನೋದು ಒಂಚೂರು ಕೊರಗಾಗ್ಬಿಟ್ರೆ ಅದು ನಿನಗೆ ಶಾಪ.
ಹಾಂ ಹ್ಞೂ ಹೌದು ಸರ್, ಹೌದು.
ಅಂದರೆ ಆ ಜೀವ ಅದರಿಂದ ಉಳಿಯುತ್ತೋ ಏನಾಗುತ್ತೋ ವಿಧಿ, ಯಾರೂ ತಪ್ಪಿಸೋಕ್ಕಾಗಲ್ಲ. ಆದರೆ ನನ್ನ ಪಾಲಿಗೆ ಬಂದಿದ್ದನ್ನು ನಾನು ಮನೆ ಕಾರಣ ಕೊಟ್ಟು ಈ ಏನು ಮದುವೆ ಆದಾಗ್ಲಿಂದ ಓಡಾಡು ಅಂತ ಏನು ಹೇಳಿಲ್ಲ.
ಹಾಂ
ಈಗಂದೇನೋ ಸಮಯ ಬಂದಿದೆ.
ಅಂದ್ರೆ ಸರ್ ಏನಾಗಿದೆ ಅಂದ್ರೆ, ನಮ್ ತಂದೆ ತಾಯಿನೇ ಹೀಗೆ ಹೇಳ್ತಾ ಇದಾರಲ್ಲ, ನಾನು ತವ್ರ ಮನೆಗ್ ಇಷ್ಟು ಮಾಡಿದ್ದೀನಲ್ಲ ಸರ್, ಅದ್ ಯಾವ ಹೆಣ್ಮಕ್ಳು ಇಷ್ಟು ತವ್ರ ಮನೆಗ್ ಮಾಡಿರೋದಿಲ್ಲ, ಅಷ್ಟು ನಾನ್ ತವ್ರ ಮನೆಗ್ ಮಾಡಿದ್ದೀನಿ. ಈಗ ಏನ್ ಎಲ್ಲಾರು ಅಂದ್ರೆ ನಮ್ ತಂದೆ ತಾಯಿ ನೀ ಬರ್ಬೇಡ, ಬರ್ದಿದ್ರು ನಾವ್ ಆರಾಮ್ ಇರ್ತೀವಿ, ಇರು ಒಂದ್ ಸ್ವಲ್ಪ ದಿವ್ಸ ಮನೆ ಕಟ್ಟೋ ತನಕ ಇರು ಅಂತ ಅವ್ರೇ ಹೇಳೋ ಸ್ಟೇಜಿಗೆ ಬಂದಿದ್ದಾರೆ ಸರ್.
ಅಂದ್ರೆ ಏನು ಮನೆ ಕಟ್ಟತಕ್ಕ ಇರು?
ಹಲೋ, ಹಾಗಲ್ಲ ಸರ್, ಅಂದ್ರೆ ನಾನ್ ಮದ್ವೆಕ್ಕಿಂತ ಮುಂಚೆ ನಮ್ ತವ್ರ ಮನೆಗ್ ಬಹಳ ಕಷ್ಟದಲ್ಲಿ ಇದ್ದಿದ್ನೆಲ್ಲ ಇಂಪ್ರೂವ್ ಮಾಡಿದೀನಿ ಸರ್.
ಅಂದರೆ ನೀನು ಅವರಿಗೆ ನೆರವಾಗಿದ್ದೀಯಾ ಅಂತ.
ಹಾ.
ನೋಡವ್ವ, ಈ ಸಮಯದಲ್ಲಿ ಅದನ್ನೆಲ್ಲ ಎತ್ತಿ ಹೇಳೋದು ಒಳ್ಳೇದಲ್ಲ. ನಿಮ್ಮ ತಂದೆ ತಾಯಿ ದೊಡ್ಡವಳನ್ನು ಪ್ರೀತಿಸ್ಲಿ, ನಿನಗೆ ಪ್ರೀತಿ ಕಡಿಮೆ ಮಾಡಲಿ, ಒಟ್ನಾಗ ನಿನ್ನ ಗಂಡನ ಮನೇಲಿ ಅಷ್ಟೋ ಇಷ್ಟೋ ದೇವ್ರು ಕೊಟ್ಟಿದ್ದಾನೆ, ಹೌದಲ್ಲವಾ?
ಹೌದು.
ನಾನು ಹೇಳೋದು ಅವ್ರಿಗೆ ಈ ಸಮಯದಲ್ಲಿ ಈಗಲೂ ಆ ಪರಿಸ್ಥಿತಿಯಲ್ಲೂ ನೀನು ಬರಬೇಡ ಅಂತ ಹೇಳ್ತಾರೆ ಅಂದರೆ ಹೋಗಬೇಡ.
ಹಾ ಹೌದು.
ಆದರೆ ನಿನ್ನ ಅವಶ್ಯಕತೆ ಅಲ್ಲಿ ಇದೆ, ಅವರೇನು ಬಾ ಹೋಗು ಅಂತ ಏನೂ ಅಂತಿಲ್ಲ ಅಂದಾಗ, ಕಾಯಿಲೆ ಕಷ್ಟ ಅಂದಾಗ ಕರೀದೆ ಹೋದರೂ ಹೋಗಬೇಕು ನಾವು.
ಹಾ ಹೌದು.
ಇಲ್ಲಿವರೆಗೂ ನೀನೇನು ಮಾಡಿದೀಯಲ್ಲವ ಅದು ಒಂದು ಲೆಕ್ಕ, ಈ ಸಮಯದಲ್ಲಿ ಏನು ಮಾಡ್ತೀಯಲ್ಲ ನೀನು ಅದು ಒಂದು ಲೆಕ್ಕ.
ಹಾ. ಹಾ.
ದಯವಿಟ್ಟು ನಿನ್ನ ಮನೆ ವಿಚಾರನೂ ನೋಡ್ಕೊ. ಅದ್ರ ಜೊತೆ ವಾರದಲ್ಲಿ 2 ದಿನ ನಿನ್ನ ತಾಯಿಗೋಸ್ಕರ ಮೀಸಲಿಡು.
ಹಾ.
ನೀನೇನು ಅಲ್ಲೇದು ಒತ್ಕೊಂಬರಕ್ಕೆ ಹೋಗ್ತಾ ಇಲ್ಲ, ಅಥವಾ ಇಲ್ಲೇ ತಗೊಂಡೋಗಿ ಅಲ್ಲಿ ಕೊಟ್ಟು ಬರೋಕೆ ಹೋಗ್ತಾ ಇಲ್ಲ. ಕೇವಲ ನಿನ್ನನ್ನು ಮಗುವಿದ್ದಾಗ ಅವ್ರು ನೋಡ್ಕೊಂಡಾರೆ, ಅವ್ರೀಗ ಮಗುವಿನ ಥರ ಓಡಾಡ್ಲಿಕ್ಕಾಗಲ್ಲ, ಅವ್ರನ್ನ ನೀವು ನೋಡ್ಕೊಳ್ಬೇಕಷ್ಟೇ.
ಹ್ಮ್.
ಅಲ್ಲಿಗೆ ಋಣ ಮುಗಿಯುತ್ತೆ. ಆದರೆ ಮಾಡೋದೇನು ಮಾಡ್ತೀರಲ್ಲ ಅದನ್ನು ಪ್ರೀತಿಯಿಂದ ಮಾಡಿ ಅಷ್ಟೇ.
ಆಯ್ತು ಸರ್.
ಈಗ ಮನಸ್ಸಲ್ಲಿ ನಾನು ಅವ್ರಿಗೆ ಎಷ್ಟೊಂದು ಮಾಡಿದ್ದೀನಿ, ಅವ್ರು ನನ್ನನ್ನು ಹಿಂಗೆ ಅಂದ್ಬಿಟ್ರು ಅಂದರೆ ಇವುಗಳನ್ನೆಲ್ಲ ಇಟ್ಕೊಂಡು ನೀವೇನು ಸೇವೆ ಮಾಡಿದ್ರು ಅದು ಸೇವೆ ಅನ್ಸ್ಕೊಳ್ಳಲ್ವಂತೆ.
ಹಾ.
ಈಗೊಬ್ಬ ಪೂಜಾರಿ ಅವನೇನೋ ಅಂದ್ಕೊಂಡಿದ್ದ ಪಾಪ, ಅವ್ರ ಮಗಳು ಮದುವೆಗೇನೋ ಹಣ ಬೇಕಿತ್ತು, ಅದು ಬೇಕಿತ್ತು, ಬಟ್ ಪೂಜೆ ಮಾಡೋ ಕಾರ್ಯ ಪ್ರತಿದಿನ ದೇವ್ರ ಪೂಜೆ ಮಾಡೋದು ಆತನ ಕೆಲಸ.
ಹಾ.
ಆದರೆ ಈತ ಅಂದ್ಕೊಂಡಿದ್ದೇನೋ ಆಗಲಿಲ್ಲ ಅಂದ್ಕೊಂಡು ದೇವ್ರಿಗೆ ಅಭಿಷೇಕ ಮಾಡಬೇಕಾದ್ರಾಗಲಿಲ್ಲ, ಅಯ್ಯೋ ನಾನೇನೋ ಮಾಡ್ತೀನಿ ಆದರೆ ದೇವ್ರು ನಾನು ಹೇಳಿದ್ದೇನು ಕೊಡಲ್ಲ ಅಂತ ಅಂದ್ಕೊಂಡು ಮಾಡಿದ್ರೆ ಆ ಪೂಜೆಗಳು ಫಲ ಕೊಡೋದಿಲ್ಲ.
ಹ್ಮ್.
ಹಾಗೆ ಈ ಸಮಯದಲ್ಲಿ ನೀನೇನು ಆ ಮನೆಗೆ ಮಾಡಿದ್ದೀಯೋ ಅದು ನಿನ್ನ ಮಕ್ಕಳ ಕಾಲಕ್ಕೋ ಯಾರಿಗೋ ಕೊಟ್ಟಿದ್ದು ಯಾವುದು ವಾಪಸ್ ಅಲ್ಲೇ ಇರಲ್ಲ, ಯಾವುದೋ ಒಂದು ರೀತಿಲಿ ವಾಪಸ್ ಬರುತ್ತೆ. ಈ ಸಮಯದಲ್ಲಿ ಇದು ಚರ್ಚೆ ಮಾಡೋ ವಿಚಾರನೇ ಅಲ್ಲ.
ಹ್ಮ್. ಹೌದು.
ನಾನು ಹೇಳದೆ ಹೋದರು ಇಲ್ಲ ಕಣವ ನಿನ್ನ ತಾಯಿ ಮನೆಗೆ ನೀನು ಹೋಗಬೇಡ ಅಂದರೆ, ಇಲ್ಲ ಗುರುಗಳೇ ನಾನು ಹೋಗ್ತೀನಿ, ಅದು ನನ್ನ ಕರ್ತವ್ಯ, ವಾರದಲ್ಲಿ 2 ದಿನ ಅಲ್ದಿದ್ರು ಒಂದು ದಿನ ಆದರೂ ಹೋಗಿ ಅವ್ರ ಸೇವೆ ಮಾಡಿ ಬರ್ತೀನಿ, ಅದ್ರ ಮೇಲೆ ಬಿಟ್ಟಿದ್ದು ಅವ್ರು ಬೈಕೊಳ್ತಾರೋ ಏನು ಮಾಡ್ತಾರೋ ನಾನು ಹೋಗೇ ಹೋಗ್ತೀನಿ, ನಾನು ಬೇಡ ಅಂದರೂ ನೀನು ಹೋಗ್ತೀನಿ ಅನ್ಬೇಕು ಅಂಥ ವಿಚಾರ ಇದು.
ಹ್ಮ್. ಹೌದು ಸರ್, ನಾನು ಹೋಗ್ತೇನೆ ಅಂತ ಇದ್ದೆ, ಆದ್ರೆ
ಆದರೆ ಎಲ್ಲ ಬೇಡ.
ಹಾ.
ಅದೇ ನೀನು ಇವತ್ತು ಫೋನ್ ಬಂತು ತಾಯಿ ಇಲ್ಲ ಅಂತ, ಏನಾಗಬೇಕು ನಿನ್ನ ಕತೆ?
ಹೌದು.
ನೋಡುವ, ತಿರುಪತಿನೋ ಧರ್ಮಸ್ಥಳನೋ ದೇವ್ರು ಅಲ್ಲೇ ಇರ್ತವೆ, ನಾವು ಇನ್ನೊಂದು ವರ್ಷ ಹೋಗಿ ನೋಡ್ಬೋದು.
ಹಾ ಹೌದು.
ಆದರೆ ತಾಯಿ ಅನ್ನೋ ವಿಚಾರ, ತಂದೆ ಅನ್ನೋ ವಿಚಾರ ಹಂಗಲ್ಲ.
ಹ್ಮ್ ಹೌದು.
ದೇವರುಗಳು ಅಲ್ಲೇ ಇರ್ತವೆ, ತೀರ್ಥಕ್ಷೇತ್ರಗಳು ಅಲ್ಲೇ ಇರ್ತವೆ.
ಹ್ಮ್ ಹೌದು.
ಇವ್ರ ವಿಚಾರದಲ್ಲಿ ನೀನು ಹೋಗಿ ನಿನ್ನ ತಾಯಿ ಸೇವೆ ಮಾಡ್ತಿರೋದು ನಿನ್ನ ಮಕ್ಕಳ ಕಣ್ಣಿಗೆ ಕಾಣಬೇಕು. ಅಯ್ಯೋ ನನ್ನ ಅಜ್ಜಿಗೆ ಹಿಂಗೆ ಕಷ್ಟದಲ್ಲಿ ನನ್ನ ತಾಯಿ ಆದರೂ ನನ್ನ ತಾಯಿಗೆ ನಾವು ಆಗಬೇಕು, ಆ ಬುದ್ಧಿ ಹರಿದು ಬರುತ್ತೆ.
ಹ್ಮ್ ಹ್ಮ್
ಈ ಸಮಯದಲ್ಲಿ ನೀನು ಸುಮ್ಮ ಕೂತ್ಕೊಂಡ್ರೆ ಬರುತ್ತೆ, ಎಲ್ರಿಗೂ ಸಮಯ ಬರುತ್ತೆ, ಯಾರು ಹಿಂಗೆ ಇರಲ್ಲ, ಹೌದಲ್ಲ?
ಹ್ಮ್ ಹೌದು.
ಅಲ್ಲಿಗೆ ಹೋದಾಗ ನಿನಗೆ ಗೌರವ ಕೊಡಲಿ ಕೊಡ್ದೇನೆ ಹೋಗಲಿ, ನೀನು ಸೇವೆ ಮಾಡ್ತೀನಿ ಅಂತ ಹೋಗು ಶುದ್ಧ ಮನಸ್ಸಿನಿಂದ.
ಹಾ
ಅವ್ರ ಮನೆ ಒಳಗಡೆನೆ ಬಿಟ್ಕೊಳ್ಳಿಲ್ವ, ಬರ್ತಾ ಇರು ಹೋಗಿ. ಅಂದರೆ ನಾನು ಸೇವೆ ಮಾಡಬೇಕು ಅಂತ ಅಂದ್ಕೊಂಡು ಹೋದಲ್ಲ, ಅದೇ ಪುಣ್ಯ. ಮಾಡ್ತೀಯೋ ಮಾಡಲ್ವೋ ಅದಕ್ಕೆ ಅವ್ರು ಅವಕಾಶ ಕೊಡ್ತಾರೋ ಇಲ್ವೋ ಅದು ಸೆಕೆಂಡ್ರಿ. ಆದರೆ ಹೋಗೋದಿಕ್ಕೆ ನನಗೆ ಅನೇಕ ಕಾರಣಗಳು ತಡೀತಾ ಇದ್ದಾವೆ ಅಂತ ಅಂದ್ಕೊಳ್ಳೋಣ, ಅದು ಒಳ್ಳೇದಲ್ಲ.
ಖಂಡಿತ ಕೊಡ್ತಾರೆ ಸರ್. ಹ್ಮ್. ಇಲ್ಲ ಸರ್, ನಾನು ಹೋದ್ರೆ ಖಂಡಿತ ಅವಕಾಶ ಕೊಡ್ತಾರೆ.
ನೀನು ಹೋಗ್ಬೇಕವ, ನೀನು ಹೋಗಬೇಕು, ನೀನು ಸೇವೆ ಮಾಡು.
ನನಗಾಗಿ ಆ ಮನೆ ಬಾಗಿಲು ಯಾವಾಗೂ ತೆರೆದೇ ಇರುತ್ತೆ ಸರ್.
ನಾನು ಹೇಳ್ತೀನಿ, ಇಲ್ಲಿ ಬೇರೆ ಏನು ವಿಚಾರಣೆ ಮಾಡಬೇಡ. ಯಾವುದೂ ಶಾಶ್ವತವಲ್ಲ, ದ್ವೇಷವೂ ಶಾಶ್ವತವಲ್ಲ, ಪ್ರೇಮವೂ ಶಾಶ್ವತವಲ್ಲ.
ಹಾ
ಅಂತಿಮವಾಗಿ ನಾವೇನು ಕೊಡ್ತೀವೋ ಅದೇ ವಾಪಸ್ ಬರುತ್ತೆ. ಅದು ನಿನ್ನ ತಾಯಿಯಿಂದಲೇ ವಾಪಸ್ ಬರದೇ ಇರ್ಬೋದು, ಬಟ್ ನಿನ್ನ ಮಕ್ಕಳಿಂದ ವಾಪಸ್ ಬರುತ್ತೆ.
ಹಾ ಹೌದು.
ಧರ್ಮ ನಂಬು. ಹಳೆ ವಿಚಾರ ಯಾವುದು, ಅವ್ರು ಹಂಗಂದಿದ್ರು ಹಿಂಗಂದಿದ್ರು ಬೇಡ.
ಹಾ
2 ದಿನ ಇರ್ತೀಯ, ಸೇವೆ ಮಾಡ್ತೀಯ, ಬರ್ತಾ ಇರ್ತೀಯ. ಏನು ಅಲ್ಲೇ ಇದ್ದು ಅವ್ರ ಹತ್ರ ಅನ್ನಿಸ್ಕೊಳ್ಬೇಕಾಗಿಲ್ಲ.
ಹಾ ಹೌದು.
ಅಥವಾ ನಿನ್ನ ಮನೇಲಿ ಜಾಗ ಇಲ್ಲದೇನೆ ಏನು ಹೋಗಿಲ್ಲ, ಕಷ್ಟಕ್ಕೆ ಹೋಗಿದ್ದೀಯ.
ಹ್ಮ್.
ಅದೇ ನೀನು ನನ್ನನ್ನು ಮದುವೆ ಕರೀತಾವ್ರೆ, ನಾಮಕರಣ ಕರೀತಾವ್ರೆ, ನನ್ನನ್ನು ಹಿಂಗೆ ಅಂದಿದ್ರು ಏನು ಮಾಡಲಿ ಅಂದರೆ, ಹೋಗ್ಬೇಡ ಕಣವ, ನಿನಗೆ ಬೆಲೆ ಇಲ್ಲಿದ್ದ ಜಾಗದಲ್ಲಿ ಹೋಗ್ಬೇಡ ಅಂತ ನಾನೇ ಹೇಳ್ತಿದ್ದೆ. ಶುಭ ಸಮಾರಂಭಗಳಿಗೆ ಕರೆದ್ರೂ ಹೋಗದೇ ಇದ್ರು ಏನು ತೊಂದರೆ ಇಲ್ಲ,
ಮತ್ ಶುಭ ಸಮಾರಂಭಗಳಿಗೆ ಹೋಗೋದೇ ಬಿಟ್ಟಿದ್ದೀನಿ ಸರ್ ಮದುವೆ ಆದಾಗಿಂದ.
ಆಯಿತು. ಆದರೆ ಅದಕ್ಕೆ ದೊಡ್ಡವರು ಹೇಳುವುದು, ಸುಖಕ್ಕೆ ಕರೆದ್ರೂ ಕೆಲವೊಮ್ಮೆ ಹೋಗಬಾರ್ದು, ದುಃಖಕ್ಕೆ ಕರೀದೆ ಹೋದರೂ ನಾವು ಹೋಗಬೇಕು.
ಹ್ಮ್. ಏನ್ ಗಂಡನ ಮನೆಯಲ್ಲಿ ಏನ್ ಸಮಾರಂಭ ಇರ್ತದೆ ಅದಷ್ಟೇ ಸಮಾರಂಭ ಸರ್. ತವ್ರ ಮನೆಗೆ ನಾ ಯಾವ ಹಬ್ಬಕ್ಕೂ ಹೋಗೋದಿಲ್ಲ.
ಆಯಿತು, ತೊಂದರೆ ಇಲ್ಲ, ತೊಂದರೆ ಇಲ್ಲ. ಈ ವಿಚಾರದಲ್ಲಿ ಮತ್ತೇನು ಗೊಂದಲ ಬೇಡ. ಅವ್ರು ನಿಮ್ಮ ಮನೆಯವ್ರು ಅಥವಾ ಇನ್ಯಾರೋ ಹೇಳ್ಬೋದು, ಏ ಅವ್ರು ನಿನ್ನ ನಿಂಗೆ ಅಂದಿದ್ರು, ನೀನು ಯಾಕೆ ಹೋಯ್ತೀಯ ಅಂತ.
ಹಾ ಹಾ.
ಆದರೆ
ಯಾರು ಎಲ್ರು ಹೋಗೋ ಅಂತ ಇದಾರೆ ಸರ್, ಹೋಗೋದಿದ್ರು ಹೋಗ್ ನಿಮ್ಗೆ ಅಂತ ಇದಾರೆ.
ನೀನು ಎರಡು ಮನಸ್ಸಿನಿಂದ ಹೋದರೆ ನಿನಗೆ ಒಳ್ಳೇದಾಗಲ್ಲ. ನಾನು ಈಗಲೇ ಹೇಳಿರ್ತೀನಿ,
ಇಲ್ಲ ಸರ್, ನೀವ್ ಹೇಳಿದಿರಲ್ಲ, ಹೋಗೇ ಹೋಗ್ತೀನಿ ಸರ್.
ನಾನು ಹೇಳ್ತಾ ಇದ್ದೀನಿ, ಇದು ನೀನು ಹೇಗಾರ ತಗೊಳ್ಳವ, ನಿನಗೆ ನಾನು ಹಿಂಗೆ ಇರು ಅಂತ ಹೇಳಲಿಕ್ಕೆ ನಾನು ಯಾರೂ ಅಲ್ಲವ. ಆದರೆ ಧರ್ಮ ಹೇಳ್ತೀನಿ, ಯಾಕಂದರೆ ನಾಳೆ ನೀನು ಬದುಕು ಚೆನ್ನಾಗಿರಬೇಕು, ನೀನು ಕಟ್ಟಿದ ಮನೆಯಲ್ಲಿ ನೀನು ಸುಖವಾಗಿರಬೇಕು.
ಹಾ ಹಾ
ಗುಡಿಸ್ಲಾಗಲಿ ದೊಡ್ಡ ಮನೆ ಆಗಲಿ ಅವ್ವ, ಅಂತಿಮವಾಗಿ ಊಟ ಮಾಡಿ ಆದಮೇಲೆ ಒಂಚೂರು ಮಲಗೋಕೆ ಜಾಗ. ಅದು ದೊಡ್ಡ ಮನೇಲಿ ಸೆಕೆ ಮಲ್ಗಕಾಲ ಅಂತ ಕೆಲವೊಬ್ಬರು ಮನೆ ಮುಂದೆ ಬಂದು ಮಲಗ್ತಾರೆ.
ಹ್ಮ್
ಮನೆ ಕಟ್ಟಿರೋ ನೆಮ್ಮದಿಯಾಗಿರೋಕೆ ಹೌದಲ್ಲವ?
ಹೌದು.
ಮನೆ ಕಟ್ಟಬೇಕಾದ್ರೆ ಇಂಥವೆಲ್ಲ ಬರುವುದಂತೆ, ಯಾಕಂದರೆ ಪರೀಕ್ಷೆ ಮಾಡೋಕ್ಕೆ.
ಹೌದು.
ಮನೇಲಿ ಯಾರಿಗೂ ಕಾಯಿಲೆ ಬರುತ್ತಂತೆ, ಏನೋ ದುಃಖದ ಬರುತ್ತಂತೆ.
ಹ್ಮ್
ಎಷ್ಟೊಂದು ಮನೆಗಳು ಅರ್ಧ ಅರ್ಧಕ್ಕೆ ವರ್ಷಾನುಗಟ್ಟಲೆ ನಿಂತಿರ್ತವೆ.
ಹ್ಮ್ ಹ್ಮ್.
ಇದನ್ನು ಎಲ್ಲರೂ ನೆನ್ಪಿಟ್ಟುಕೊಳ್ಳಿ. ಮನೆ ಕಟ್ಟಿ ಮುಗಿಸೋವಷ್ಟರಲ್ಲಿ ನಿಮಗೆ ತುಂಬ ಕಷ್ಟಗಳು ಬರ್ತವೆ.
ನನ್ಗೂ ಹಾಗೆ ಅನಿಸ್ತಾ ಇದೆ ಸರ್, ತುಂಬಾ ಕಷ್ಟ ಅಂತಂದ್ರೆ ಏನ್ ಮಾಡ್ಬೇಕಂತ.
ಆದರೆ ನೀವಲ್ಲಿ ಗೆಲ್ತೀರ, ಅಲ್ಲಿ ಏನೋ ಪ್ರಾಣಹಾನಿಗಳು ಆಗುವುದಿಲ್ಲ. ಆದರೆ ನಿಮ್ಮನ್ನು ಪರೀಕ್ಷೆ ಮಾಡಕ್ಲಿಕ್ಕೆ ಬರ್ತವೆ ಅವು.
ಹ್ಮ್ ಹ್ಮ್.
ಹಾಗಾಗಿ ಇಲ್ಲಿ ನೀನು ಧರ್ಮ ಬಿಡಬೇಡ, ನೀನು ಹೋಗು, ನೀನು ಸೇವೆ ಮಾಡು, ಆ್ಯಂಡ್ ನಿನ್ನ ಮನೆ ಆದಷ್ಟು ಬೇಗ ಪೂರ್ಣಗೊಳ್ಳುತ್ತೆ.
ಹ್ಮ್. ಹಾ ಸರಿ.
ನಿನ್ನ ಮನೆಗೆ ಒಳ್ಳೇದಾಗಲಿ, ಯಾವ ಕಣ್ಣು ಅಲ್ಲಿ ಬೀಳ್ದೇನೆ ನಿನ್ನ ಮನೆ ಬಂಗಾರವಾಗಿ, ನಿನ್ನ ಮಕ್ಕಳು, ನಿನ್ನ ಸಂಸಾರ, ನಿನ್ನ ವಂಶ ಯಶಸ್ವಿಯಾಗಿ
ಹಾ ಸರ್, ನನ್ಗೆ ಮಕ್ಕಳಿಲ್ಲ ಸರ್.
ನೆಮ್ಮದಿಯಾಗಿ ಬದುಕಲಿ.
ನಮ್ಮ ಅಕ್ಕನ ಮಕ್ಕಳೇ ನನ್ ಮಕ್ಕಳು ಸರ್.
ಸರಿ ಆಯಿತು, ಮಕ್ಕಳು ಅನ್ನೋ ಭಾವನೆಗೆ ಬಂದು ನಿಂತಿದೆಯಲ್ಲವ, ಹೊಟ್ಟೆಲೇ ಹುಟ್ಟಬೇಕು ಅಂತ ಏನಿಲ್ಲ.
ಹಾ ಹೌದು ಸರ್, ನಾನು ಅದೇ ವಿಚಾರ, ಅಂದ್ರೆ ಅದೇ ತರ ವಿಚಾರ ಮಾಡ್ತೀನಿ.
ಅಷ್ಟೇ ಅಷ್ಟೇ ಅಷ್ಟೇ.
ನಂದೇ ಮಕ್ಕಳು ಬೇಕಂತ ಏನಿಲ್ಲ ಅಂತ.
ಆ ಮಕ್ಕಳಾದರೂ ನಿನ್ನನ್ನು ಗೌರವಯುತವಾಗಿ ನೋಡ್ಕೊಳ್ಬೇಕು ಅಂದರೆ ಇರಬೇಕಲ್ಲವ, ನಮ್ಮದು ಸ್ವಲ್ಪ ಪುಣ್ಯ ಫಲ ಇರಬೇಕಲ್ಲ.
ಹಾ ಹೌದು.
ತಾಯಿ ಋಣ ಮಾಡು, ತಾಯಿ ಸೇವೆ ಮಾಡು, ನಿನಗೆ ಒಳ್ಳೇದಾಗ್ಲವಿ. ಭಾಳ ಖುಷಿಯಾಯಿತು. ಯಾಕಂದರೆ ನಿಮಗೊಂದು ಗೊಂದಲ ಇತ್ತೇ ಹೊರತು ನಾನು ಹೋಗಲ್ಲ ಸರ್ ಅಂತ ನೀವು ವಾದ ಮಾಡಲಿಲ್ಲ, ಅದು ನಿಮ್ಮ ದೊಡ್ಡ ಗುಣ.
ಹಾ. ಇಲ್ಲ ಸರ್, ಹೋಗಲ್ಲ ಅಂತ ಹೇಳಿ ಅಂದ್ರೆ ನನ್ ಏನ್ ವಿಚಾರ ಮಾಡಿದ್ದೆ ಅಂದ್ರೆ ಇನ್ನೊಂದ್ 2 ದಿವ್ಸ ಬಿಟ್ಟು ಹೋಗ್ಬೇಕು ಅನ್ನುವಂತ ಒಂದ್ ವಿಚಾರದಲ್ಲಿ ನಾನಿದ್ದೆ.
ನಿಮ್ಗೆ ಈ ವಿಚಾರಕ್ಕೆಲ್ಲ ಹಂಗೆ ಕಾಯಿಲೆ ಬೇಡ, ರಾತ್ರಿಗೆ ಫೋನ್ ಬರ್ಬೋದು ನಿಮ್ಮ ತಾಯಿ ಇಲ್ಲ ಅಂತ, ಅರ್ಥ ಆಯ್ತಲ್ಲ?
ಹ್ಮ್ ಹ್ಮ್.
ಈ ವಿಚಾರ ಮುಂದೆ ತಡಿ, ಇನ್ನೊಂದೆರಡು ದಿನ ಆಗಲಿ, ಯಾರೋ ಪಾಪ ಬಾಣತಿ ಇದ್ದಾರೆ ಅಥವಾ ಯಾರೋ ಮೈ ನೆರೆದಿದ್ದಾರೆ, ಅವ್ರಿಗೊಂದು ಸೀರೆ ಕೊಟ್ಟು ಬರಬೇಕು ಅಂಥವನು ಬೇಕಾದ್ರೆ ಇನ್ನೆರಡು ದಿನ ಮುಂದೂಡು.
ಹ್ಮ್.
ಈ ವಿಚಾರ ಮುಂದೂಡಬೇಡ. ಯಾಕಂದರೆ ಇದು ಸಾವಿನ ವಿಚಾರ, ಕಷ್ಟದ ವಿಚಾರ, ಹೌದಲ್ಲವ?
ಆಯ್ತು ಸರ್, ನಾಳೆ ಹೋಗ್ತೀನಿ ಸರ್. ಹಾ ಹಾ.
ಈಗ ಡಾಕ್ಟ್ರು ಇಲ್ಲ ಆಪ್ರೇಷನ್ ಮಾಡಲೇಬೇಕು, 2 ಲಕ್ಷ ವಂಚಿ ಅಂದರೆ 2 ಲಕ್ಷ ಇವಾಗ ಆಗಲ್ಲ ಕಣೋ, ಒಂದು 3 ದಿನ ಬಿಟ್ಟ ಆಪ್ರೇಷನ್ ಮಾಡಲೇ, ಕಷ್ಟವನ್ನು ನೀನು ಹಂಗೆ ಮುಂದೂಡ್ಲಿಕ್ಕೆ ಆಗಲ್ಲ,
ಹ್ಮ್ ಹ್ಮ್ ಹ್ಮ್.
ಹೌದಲ್ಲ?
ಹೌದು.
ಇರಲಿ, ನಿನ್ನ ದೊಡ್ಡ ದೊಡ್ಡ ಮನಸ್ಸು ತಾಯಿ, ನಿನಗೆ ಒಳ್ಳೇದಾಗಲಿ, ನಿನ್ನ ಮನೆಯ ಕೆಲಸ ನಿರ್ವಿಘ್ನವಾಗಿ ಸಾಗಲಿ. ನಾನು ಹೇಳಿದ್ನಲ್ಲ, ಈ ಮಧ್ಯೆ ತುಂಬ ಕಷ್ಟಗಳು ಬರ್ತವೆ, ತುಂಬ ಭಯ, ತುಂಬ ಅವಮಾನ ಅಥವಾ ಏನೋ ಒಂದು ಭೀತಿ ಆವರಿಸುತ್ತೆ. ಏನು ಭಯ ಪಡಬೇಡ, ಇದೆಲ್ಲ ಈ ಸಮಯದಲ್ಲಿ ಇದ್ದಿದ್ದೆ. ಅದೊಂದು ಸ್ವಲ್ಪ ಗೃಹ ಪ್ರವೇಶದ ಹಂತಕ್ಕೆ ಬಂದಾದಮೇಲೆ ಎಲ್ಲವೂ ನಿರ್ವಿಘ್ನವಾಗುತ್ತೆ. ಅರ್ಥ ಆಯ್ತಲ್ಲ?
ಹ್ಮ್. ಹೌದೌದು.
ಒಳ್ಳೇದಾಗಲಿ, ನೆಮ್ಮದಿಯಾಗಿರು, ಶುಭವಾಗಲಿ ತಾಯಿ.
ಹಾ ಆಯ್ತು ಸರ್.
ಕೆಲವು ವಿಚಾರಗಳಲ್ಲಿ ಹೀಗೆ ತೀರ್ಪು ಕೊಡಬೇಕಾದ್ರೆ ಅದು ಕಷ್ಟದ್ದೋ ಸುಖದ್ದೋ ಅಂತ ಯೋಚನೆ ಮಾಡಬೇಕು. ಈಗ ನಮ್ಮ ತಮ್ಮನಿಗೆ ಹುಷಾರಿಲ್ಲ ಸರ್, ತಮ್ಮ ಸರಿ ಇರಲಿಲ್ಲ ಸರ್, ನನ್ನೇ ಬಾಯಿಗೆ ಬಂದಂಗೆ ಬೈತಿದ್ದ, ನನ್ನ ಗಂಡನ್ನು ಬೈತಿದ್ದ, ಈಗ ಅವನು ಆಕ್ಸಿಡೆಂಟ್ ಆಗಿ ಮಲಗಿದ್ದಾನೆ ಸರ್, ಈಗ ನೋಡಿ ಸರ್ ನಮ್ಮನ್ನು ಹಂಗೆಲ್ಲ ಆಡ್ಕೊಂಡ, ಇವತ್ತು ನಮ್ಗೆ ಹೋಗ್ಲಿಕ್ಕೆ ಮನಸ್ಸಿಲ್ಲ. ಕಷ್ಟದಲ್ಲೂ ನಾವು ಮನಸ್ತಾಪಗಳನ್ನ ನೋಡ್ಕೊಂಡು ಕೂತ್ಕೊಳ್ಬಾರ್ದು. ಗೊತ್ತಿಲ್ಲ, ಕಷ್ಟದಲ್ಲಿ ನೀವು ಭಾಗಿಯಾಗ್ತೀರಲ್ಲ, ಅಯ್ಯೋ ನಮ್ಮ ಅಕ್ಕನಿಗೆ ನಾನು ಏನೇನು ಅಂದ್ಬಿಟ್ಟಿದ್ದೆ, ಈ ಸಮಯದಲ್ಲಿ ಆಕೆ ಅದು ಯಾವುದನ್ನು ತಲೆಯಲ್ಲಿ ಇಟ್ಕೊಳ್ದೆ ಬಂದು ನನ್ನ ಪ್ರೀತಿಯಿಂದ ನೋಡ್ಕೊಳ್ದಲ್ಲ, ಅಯ್ಯೋ ನಾನು ಎಂಥ ತಪ್ಪು ಮಾಡಿಬಿಟ್ಟೆ, ಆತನ ಮನಸ್ಸು ಪರಿವರ್ತನೆ ಆಗಬಹುದು, ಯಾರಿಗೆ ಗೊತ್ತು? ನಾವು ಅದನ್ನು ಸಾಧಿಸ್ಕೊಂಡು ಕೂತ್ಕೊಳ್ಬಾರ್ದು. ಒಳ್ಳೇದಾಗ್ಲವ?